ಮೇಡಮ್ಮೇ ಇದು ಒಟ್ಟವರಲ್ಲ ಅಂತ ಒಂದು ಏಕೆ ಈಗ ಎಲ್ಲ ನಡೆಯುತ್ತಾ ಅಂದರೆ ಅಲ್ಲ ಸುಮ್ಮನೆ ವೇಸ್ಟ್ ಆಗುತ್ತಲ್ಲ ಅಂತ ಅವರು ಕೇಳಿಸ್ಕೊಬೇಕಲ್ಲ ಒಂದೆರಡು ಅಲ್ಲ ಇನ್ನೇನು ಸಾರೆ ವಿಷಯ ಅಂತ ಮಾತ್ರ ಮೇಡಮ್ ಬಗ್ಗೆ ಮಾತಾಡಬೇಕು ಅಲ್ಲ ಸಿನಿಮಾ ಬಗ್ಗೆ ಗಜರಾಮದ ಬಗ್ಗೆ ಮಾತಾಡ್ತೀನಿ ಆದರೆ ಮೇಡಮ್ ನೋಡ್ಕೊಂಡು ಮಾತಾಡೋದು ಏನೋ ಒಂದು ಎನರ್ಜಿ ಇಂಟ್ರೆ ಅಷ್ಟೇ ಈಗ ಪಕ್ಕದಲ್ಲಿದ್ದವ್ರು ಹೇಳ್ತಾಯಿರ್ಲಿಲ್ವಾ ಸಾರೆ ಕುಡಿದಷ್ಟೇ ಕಿಕ್ ಬಂದುಬಿಡ್ತು ನಂಗೆ ಡಬಲ್ ಕಿಕ್ ಬಂದ್ಬಿಟ್ಟಿದೆ ಮೇಡಮ್ ನೋಡಿದ ತಕ್ಷಣ ಯಾರು ನಾಟಿ ಇಲ್ಲ ಸರ್ ನಾನು ಮಾತಾಡ್ತಾರೆ ಬ್ಯೂಟಿ ಬಗ್ಗೆ ಥ್ಯಾಂಕ್ ಯು ಸರ್ ನಾನು ಸ್ವಲ್ಪ ನೋಟೀನಿ ಯಾಕೆಂದ್ರೆ ನಿಮಗೆಲ್ಲ ಗೊತ್ತೇ ಇದೆ ಮೇಡಮ್ನ ನಾನು ಟಿವಿ ಮೊಬೈಲ್ ಮೊಬೈಲಲ್ಲೆಲ್ಲ ನೋಡ್ತಾ ಇದ್ದು ಇವತ್ತು ಎದುರುಗಡೆ ಸಿಕ್ಬಿಟ್ಟವ್ರೆ ಆ ಸಂತೋಷ ಹೆಂಗ್ ತೋರ್ಕೊಳ್ಳೋದೆ ಅಲ್ವಾ ನಾನು ಒಬ್ಬನೇ ಇಲ್ಲ ಇವತ್ತು ಎಷ್ಟೋ ಜನ ಯುವಕರು ಮೇಡಮ್ ಎಷ್ಟು ಮೊಬೈಲ್ ಅಲ್ಲಿ ನೋಡಿ ಖುಷಿ ಪಟ್ಟಿರ್ತಾರೆ ಹಂಗಲ್ಲ ನಿಮ್ಮ ಸಾಂಗ್ ಮೇಡಮ್ ಪಿಕ್ಚರು ಈಗ ವೀರಮ್ಮದ ಕಲಿ ಆ ಸಾಂಗ್ ಎಷ್ಟು ಸರಿ ನೋಡಿದೀವಿ ನಾವು ಅವಾಗ ಸ್ಕೂಲ್ ಅಲ್ಲ ಕಾಲೇಜ್ ಆ ಮೇಡಮ್ ನೋಡಿದ್ರೆ ಒಂದು ಎನರ್ಜಿ ನೋಡಿ ಈಗ ಆ ಒಂದು ಎನರ್ಜಿ ಮೇಡಮ್ ಎದುರುಗಡೆ ನಿಂತಿರೋದು ನೋಡಿ ಕುಂತಿರೋದು ನೋಡಿ ಭಾರಿ ಖುಷಿ ಆಗುತ್ತೆ ಲವ್ ಯು ಮೇಡಮ್ ನಿಮ್ಮನ್ನು ಸಕ್ಕತ್ತು ಇಷ್ಟಪಡ್ತೀವಿ ನಾವು ನೋಡಿ ಲವ್ ಯು ಟು ಅಂದೇ ಬಿಟ್ಟರು ಓ ಥ್ಯಾಂಕ್ ಯು ಅದನ್ನ ಇಟ್ಕಳ್ರಪ್ಪ ಅದೊಂದೇ ಸಾಕ್ಸಿದ ಭಾರಿ ಖುಷಿ ಆಗುತ್ತೆ ಮೇಡಮ್ ಥ್ಯಾಂಕ್ ಯು ನಾವು ಯಾಕೆಂದ್ರೆ ಹಳ್ಳಿಯಿಂದ ಬಂದಿರೋದ್ರಿಂದ ಈಗ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳನ್ನ ನೋಡಿದ್ದೆ ನಾವು ಕಾಮಿಡಿ ಕಿಲಾಡಿ ನಾವು ಗಿಜಿಗಳಿಗೆ ಮಜಾ ಬರತ್ತ ಈ ಥರ ಶೋ ನೋಡ್ಕೊಂಡು ಬಂದಾಗ ಸಿಕ್ಕಿದ್ದು ಭಾರಿ ಖುಷಿ ಆಗುತ್ತೆ ಅವಾಗೆಲ್ಲ ಮೇಡಮ್ ಸಿನಿಮಾಗಳನ್ನೆಲ್ಲ ಟಿ ವಿ ನೋಡ್ತಾ ಇದ್ದು ಇವತ್ತು ಎದುರುಗಡೆ ಬಂದ ತಕ್ಷಣವೇ ಒಂದು ಸಾರ ಮೈ ಮೇಲೆ ಬಿದ್ದಾಗ್ಬಿಡ್ತು ಮೇಡಮ್ ಥ್ಯಾಂಕ್ ಯು ದೊಡ್ಡ ಫ್ಯಾನ್ ಮೇಡಮ್ ನಿಮಗೆ ಥ್ಯಾಂಕ್ ಯು ಹಾ ಈಗ ಮಾತಾಡ್ತೀನಿ ನಾವು ಹೌದಾ ಇರಲಿ ಮೇಡಮ್ ಜೊತೆ ಸಾಕು ಥ್ಯಾಂಕ್ ಯು ಆಮೇಲೆ ಗಜರಾಮ ಪಿಕ್ಚರು ನಾನೊಂದು ಟ್ರೈಲರ್ ಒಂದು ಡೈಲಾಗ್ ನೋಡಿದೆ ನಮ್ಮ ಶರತ್ ರವಿತಾಶ್ ಪ್ರಸಾದ್ ನನ್ನ ರಾಮ ಗಜಾರಾಮ ಅಂತ ಆ ಒಂದು ಟೈಟ್ಲ್ ನೋಡಿದಾಗೆ ಒಂದು ಏನೋ ಒಂದು ವೈಬ್ರೇಷನ್ ಸ್ಟಾರ್ಟ್ ಆಗುತ್ತೆ ಮೈರೋಮ ಜುಂಬನಂತೆ ಆಮೇಲೆ ಎಲ್ಲೂ ಒಂದು ಕಡೆ ಕಣ್ಣು ಆ ಕಡೆ ಈ ಕಡೆ ಆಯ್ಸಂಗಿಲ್ಲ ಅಷ್ಟು ಅದ್ಭುತವಾಗಿ ಟ್ರೈಲರ್ ಬಂದಿದೆ ಸಿನಿಮಾನು ಕೂಡ ಅಷ್ಟೇ ಬ್ಯೂಟಿಫುಲ್ ಆಗಿ ಬಂದಿದೆ ಅಣ್ಣ ಆಮೇಲೆ ಈ ಶಾಂತಮ್ಮ ಇದರಲ್ಲಿ ನಾನು ಒಂದು ಒಳ್ಳೆ ಡ್ಯಾನ್ಸ್ ಮಾಡಿದ್ದೀನಿ ಧನು ಮಾಸ್ಟ್ ಹೇಳ್ಕೊಳ್ಳಲೇ ಇಲ್ಲ ಏನಾಯಿತೋ ಏನೋ ಅವ್ರಿಗೆ ಆ ಥರ ಫೀಲಿಂಗ್ ಅನ್ನಿಸ್ಲಿಲ್ಲ ನಾನು ಆ ಸಾಂಗಲ್ಲಿ ಮುಂದೆ ಕೂತಿದ್ದ ನಾನೇ ಅದೇನಾ ಮೇಡಮ್ ಡ್ಯಾನ್ಸ್ ಮಾಡುವಾಗ ನಾನು ನೆಲದಲ್ಲಿ ಡ್ಯಾನ್ಸ್ ಮಾಡ್ತಿದ್ದೆನಲ್ಲ ಆ ನೆಲದಲ್ಲಿ ಡ್ಯಾನ್ಸ್ ಮಾಡಿದ್ದೆ ನಾನು ದನು ಮಸ್ಟರ್ ಥ್ಯಾಂಕ್ ಯು ಅಣ್ಣ ಮೂರು ದಿನದಲ್ಲೇ ಶೂಟಿಂಗ್ ಬಂದಿದೆ ಅಣ್ಣ ಮೂರು ದಿನದಲ್ಲೇ ಶೂಟಿಂಗ್ ಬಂದಿದೆ ಶೂಟಿಂಗ್ ಅಣ್ಣ ಮೂರು ದಿನ ಇದೆ ಅಣ್ಣ ಕೇಳಿ ಸರ್ಗೆ ನಮ್ಮ ಶೂಟಿಂಗ್ ಅಲ್ಲಿ ಹೇಳ್ತೀನಿ ಅಲ್ಲಿ ಸುಮ್ ಕುಡಬಹುದು ಮರ್ಗಿತ್ತೆ ಅನ್ಸುತ್ತೆ ಅಲ್ಲಿ ಏನು ಮಾಡ್ತಾರಾ ಡ್ಯಾನ್ಸ್ ಅದರ ಅದ್ಭುತವಾದ ಡ್ಯಾನ್ಸರ್ಸ್ಗೆ ಏನು ಮೂರು ದಿನ ಕಲಿಯುವಂತ ಅವಶ್ಯಕತೆ ಇಲ್ಲ ಧನು ಮಸ್ಟರ್ ನೋಡಿದ ತಕ್ಷಣನೇ ಕಲಿತುಬಿಟ್ರು ಡ್ಯಾನ್ಸ್ ಆ ಅಂದ್ರೆ ಅಷ್ಟೊಂದು ಗ್ರಹಿಕ ಶಕ್ತಿ ಆ ಡ್ಯಾನ್ಸ್ ನೀವು ನೋಡ್ಬೋದು ಕೆಳಗಡೆ ಎಷ್ಟು ಚೆನ್ನಾಗಿ ಮಾಡಿದೆ ಅಂತ ನೋಡಿ ಪ್ರೊಡ್ಯೂಸರ್ಗೆ ಜಾಸ್ತಿ ಅಭಿಮಾನ ನಂದ್ಗಡೆ ಆಶೀರ್ವಾದ ಯು ಸರ್ ಅವ್ರಿಗೆ ತುಂಬಾ ಚೆನ್ನಾಗಿದೆ ನಾನು ಎಂತ ಕೇಳಿದೆ ನೋಡಿ ಹೆಂಗ್ ಡ್ಯಾನ್ಸ್ ಮಾಡಿದೀನಿ ಅಂತ ಕರೆಕ್ಟಾಗಿ ಕರೆಕ್ಟ್ ಆಗಿ ಡ್ಯಾನ್ಸ್ ಬಂದಿಲ್ಲ ಅದಕ್ಕೆ ಸೈಡ್ ಎಷ್ಟ ಇಲ್ಲ ಅಣ್ಣ ಅದೊಂದು ಸ್ವಲ್ಪ ಜಲ ಅವ್ರಿಗೆ ಈಗ ನಾವು ಒಬ್ಬ ಡ್ಯಾನ್ಸರ್ ಆಗಿ ಶಾಲಾ ಸಾರಾಶ ಅಂತ ಅಂದಾಗ ಅದು ದೊಡ್ಡ ಹೆಮ್ಮೆ ನಾನು ಡ್ಯಾನ್ಸ್ ಮಾಡಿರೋ ಸಾಂಗ್ ಬಂದಿದ್ಯಲ್ಲ ಅಂತ ಖುಷಿ ಆಗ್ತೈತೆ ಆಮೇಲೆ ಗಜರಾಮ ಅದ್ಭುತವಾದ ಸಿನ್ಮಾ ನೋಡಿ ಎಂತ ಒಂದು ಇದು ನೋಡಿ ಎಂತ ನೀತಿ ಇದೆ ಅಂತ ನಮ್ಮನ್ನೆಲ್ಲ ತಿದ್ದಿ ತೀಡಿ ಪರದ ಮೇಲೆ ಕಳಿಸಿ ನಮ್ಮನ್ನು ತಿದ್ದಿ ತೀಡಿದವರು ಹಿಂದೆ ಕೂತ್ ಅಲ್ಲಿ ಪ್ರೊಡ್ಯೂಸರ್ಸ್ ಥ್ಯಾಂಕ್ಸ್ ಅಣ್ಣ ನಿಜವಾಗ್ಲೂ ನೀವು ಯಾವಾಗಲೂ ಅಲ್ಲೇ ಇರಿ ನಮ್ಮ ನೀಲ್ ಕಳಿಸ್ತೀರೀ ಇರಿ ಇನ್ನೊಂದು ಎರಡು ಸಿನಿಮಾ ಮಾಡ್ತೀರೀರಿ ಅಂತ ಭಗವಂತನ ಕೇಳ್ಕೊತಿರ್ತೀನಿ ಆಮೇಲೆ ಪ್ರಾಮಿಸ್ ಮಾಡಿದ್ದಾರೆ ನೆಕ್ಸ್ಟ್ ಸಿನ್ಮಾ ನಿಂದೇ ಹೀರೋ ಹಾಕೊಂಡು ಮಾಡ್ತೀನಿ ಅಂತ ಹೌದೇನ ಅಣ್ಣ ಹಾಂ ರಾಗಿಣಿ ಅಯ್ಯೋ ಸೋಳಣ ದೇವ್ರದ ಇದ್ದ ಅಣಾ ನಿಮ್ಮ ಸೈಡ್ ಬಿಡಿದ್ದಾರೆ ಮೊದಲೇ ನೀವು ಇಬ್ಬರು ಹಾಟ್ ಕಪ್ಪಲ್ ಯಾರೂ ಬೇಡ ಸೇರಿದು ಏನಾಗ್ಬೋದು ನಾನು ಈಡ್ಸ್ ಆಗಬೇಕಾಗತ್ತೆ ಅದು ನಾನ್ ರೈಟ್ ಇಲ್ಲ ಅಂತ ಜಿಮ್ ಮಾಡ್ತೀನಿ ಬ್ರೋ ಡ್ಯಾಸ್ ಜೀವನದಲ್ಲಿ ಯಾವಾಗ ಏನು ಯಾವಾಗ ಆಗುತ್ತೋ ಯಾರಿಗೂ ಗೊತ್ತಿಲ್ಲ ಆದ್ರೇ ಆಗ್ಬೋದಲ್ವ ಅದ್ರಲ್ಲಿ ಏನಂತ ಮಾಡೋಣ ತುಂಬಾ ಅದ್ಭುತವಾಗಿ ಬಂದಿದೆ ಭಾರಿ ಖುಷಿ ಆಗುತ್ತೆ ನಾನು ಇವತ್ತು ಆಸನಿಂದ ಬಂದೆ ಮೇಡಮ್ ನೋಡಕ್ಕೋಸ್ಕರ ಇಲ್ಲ ಫಿಲಮ್ಸ್ ತುಂಬಾ ಚೆನ್ನಾಗಿದೆ ದಯವಿಟ್ಟು ನಾನು ಕೇಳ್ಕೊಳ್ಳೋದ್ ಇಷ್ಟೇನೆ ಪ್ರೊಡ್ಯೂಸರ್ಸು ನಮ್ಮ ನರಸಿಂಹಣ್ಣ ನಮ್ಮ ಕಾಶಿ ಅಣ್ಣ ಜೇವಿಯರ್ ಅಣ್ಣ ತುಂಬ ಕಷ್ಟಪಟ್ಟು ಈ ಒಂದು ಸಿನಿಮಾ ಮಾಡಿದರೆ ಪಾಂಡ್ ಅಷ್ಟೇ ಅದ್ಭುತವಾಗಿ ಮಾಡಿದ್ರು ಈ ಸಿನಿಮಾ ತುಂಬ ಬ್ಯೂಟಿಫುಲ್ ಆಗಿ ಬಂದಿದೆ ನಾನು ದಯವಿಟ್ಟು ಕೇಳ್ಕೊಳ್ದು ಇಷ್ಟೇನೆ ಗಜರಾಮ ಸಿನಿಮಾನ ಥಿಯೇಟರ್ ಬಂದು ನೋಡಿ ಸಪೋರ್ಟ್ ಮಾಡಿ ನಾನು ಮೊನ್ನೆ ಪ್ರೆಸ್ ಮೀಟಲ್ಲಿ ಹಿಡಿದು ಅಷ್ಟೇ ನೀವು ಬೌತ್ ಪಬ್ಲಿಸಿಟಿ ಮಾಡಿದ್ರೆ ಅಷ್ಟೇ ಸಿನ್ಮಾ ಥಿಯೇಟರ್ ಉಳಿಯುತ್ತೆ ಮೊಬೈಲು ಟೆಲಿಗ್ರಾಮು ಅದರಲ್ಲಿ ಬರುತ್ತೆ ಇದರಲ್ಲಿ ಬರುತ್ತೆ ಅಂತ ಕಾಯಕ್ಕೆ ಹೋಗ್ಬಿಡಿ ನೀವು ದಯವಿಟ್ಟು ಥಿಯೇಟರ್ ಬಂದು ಈ ಪಿಕ್ಚರ್ ನೋಡಿದ್ರಷ್ಟೇನೆ ಈ ಸಿನಿಮಾ ದೊಡ್ಡ ಮಟ್ಟಕ್ಕೆ ಆಗೋದು ಈ ದೊಡ್ಡ ಮಟ್ಟಕ್ಕಾಗಿ ಅವರು ಸೇಫ್ ಆದರೆ ಇನ್ನೊಂದಷ್ಟು ಸಿನಿಮಾ ಮಾಡೋದಕ್ಕೆ ಮುಂದೆ ಬರ್ತಾರೆ ದಯವಿಟ್ಟು ನಾನು ಕೇಳ್ಕೊಳ್ಳೋದಷ್ಟೇ ದಯವಿಟ್ಟು ಥಿಯೇಟರ್ ಬಂದು ಪಿಕ್ಚರ್ ನೋಡಿ ಒಂದು ಒಳ್ಳೆ ಅದ್ಭುತವಾದಂತಹ ಸಿನ್ಮಾ ಕುಸ್ತಿ ಸಿನಿಮಾಗಳನ್ನ ನಾವು ಹಳೆ ಕಾಲದಲ್ಲಿ ನೋಡ್ತಾ ಇದ್ವಿ ಅದಾದ್ಮೇಲೆ ಒಂದು ಲಾಂಗ್ ಟೈಮ್ ಆದ್ಮೇಲೆ ಕುಸ್ತಿನ ಒಂದು ನ್ಯಾಷನಲ್ ಲೆವೆಲ್ಗೆ ಕಂಡು ಹೋಗ ಒಂದು ಕಾನ್ಸೆಪ್ಟ್ ಕಂಡು ಸಿನಿಮಾ ಮಾಡಿದ್ದಾರೆ ತುಂಬ ಅದ್ಭುತವಾಗಿ ಬಂದಿದೆ ಮಿಸ್ ಮಾಡಿದೆ ನೋಡಿ ಥ್ಯಾಂಕ್ ಯು ಲವ್ ಯು ಫೆಬ್ರವರಿ ಏಳನೇ ತಾರೀಕು ಮಿಸ್ ಮಾಡಿದೆ ಪಿಕ್ಚರ್ನ ನೋಡಿ ಥ್ಯಾಂಕ್ ಯು ಧನ್ಯವಾದಗಳು ಅಲ್ಲ ಗೊತ್ತಾಯ್ತು ಇದ್ದವ್ರು ರೋಲ್ ಮಾಡ್ಕೊಳ್ಳಿ ಏನಂದ್ರೆ ಫಸ್ಟ್ ಟೈಮು ಒಬ್ಬ ಕಾಮಿಡಿ ಆಕ್ಟರ್ ನಮ್ದೆಲ್ಲ ಥಿಯೇಟ್ರಲ್ಲಿ ಕಟೌಟ್ರು ಬರುತ್ತ ಒಂದು ಇಮ್ಯಾಜಿನೇಷನ್ ಅಂತದ್ರಲ್ಲಿ ಥಿಯೇಟರ್ ಮುಂದೆ ಒಂದು ಕಟೌಟ್ ಹಾಕ್ಸ್ತಾವ್ರೆ ರಾಜಣ್ಣ ನಂದು ಅಣ್ಣ ಥ್ಯಾಂಕ್ ಯು ಅಣ್ಣ ಲಭ್ಯ ನಿಮ್ ಪ್ರೀತಿ ನಾವ್ ಯಾವಾಗ್ಲೂ ಚರವಣಿ ಆಗಿರ್ತೀವಿ ಒಬ್ಬ ಕಾಮಿಡಿಯನ್ಸ್ ಎಲ್ಲ ಸೀರಿಯಸ್ ಆಮೇಲೆ ನಾನ್ ಮಾತಾಡಿ ಸೀರಿಯಸ್ ಮಾತಾಡ್ತಿದ್ದೀನಿ ಅದಕ್ಕೆ ಬಾರಿ ಖುಷಿ ಆಯ್ತು ಅಣ್ಣ ಥ್ಯಾಂಕ್ ಯು ಅಣ್ಣ ಥಿಯೇಟರ್ ಮುಂದ್ಗಡೆ ಕಟೌಟ್ ಹಾಕ್ತಿರೋದಕ್ಕೆ ಕಲಾವಿದರನ್ನ ಪ್ರೀತಿಸೋ ನಿಮ್ಮ ಹೃದಯಕ್ಕೆ ಯಾವಾಗಲೂ ಒಂದು ಮೆಚ್ಚುಗೆ ಮೆಚ್ಚುಗೆ ಇರಲಿ ನಿಮ್ಮನ್ನು ಭಾರಿ ಇಷ್ಟಪಡ್ತೀವಿ ದೊಡ್ಡ ಮಟ್ಟಿಗೆ ಬೆಳಿಬೇಕು ನೀವು ಹಂಗೇನೆ ನಮ್ಮ ಸೂರ್ಯಣ್ಣ ಬಗ್ಗೆ ಮಾತಾಡಲಿಲ್ಲ ಸೂರ್ಯ ಥ್ಯಾಂಕ್ ಯು ಒಂದು ಒಳ್ಳೆಯ ಅವಕಾಶ ಕೊಟ್ಟಿದ್ದೀರಾ ಥ್ಯಾಂಕ್ ಯು ಅಣ್ಣ ಥ್ಯಾಂಕ್ ಯು ಅಣ್ಣ ಮುಗಿತ ನಮಗೆ ಥ್ಯಾಂಕ್ ಯು ಯು ಥ್ಯಾಂಕ್ ಯು